ಇಂದು ಜನನಾಯಕ ಕೆಸಿ ವೀರೇಂದ್ರ ಪಪ್ಪಿಯವರು ಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಕಡ್ಲೆಗುದ್ದು ಗ್ರಾಮ ಹಾಗೂ ಭೀಮಸಮುದ್ರ ಗ್ರಾಮ ಪಂಚಾಯಿತಿಯ ಮಳಲಿ ಗ್ರಾಮಕ್ಕೆ ಕೆಎಂಇಆರ್ಸಿ ಇವರ ವತಿಯಿಂದ ಸಿಸಿ ರಸ್ತೆ ಹಾಗೂ ಮರು ಡಾಂಬರೀಕರಣ ರಸ್ತೆಗೆ ಇಂದು 12 ಕೋಟಿ ಅನುದಾನ ನೀಡಿ ಭೂಮಿ ಪೂಜೆ ಮಾಡಲಾಯಿತು.
ಇವತ್ತು ಒಟ್ಟು 12 ಕೋಟಿಯ ಪೂಜೆಯನ್ನು ನಾವು ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. 12 ಕೋಟಿಯ ಪೂಜೆಯನ್ನು ಇವತ್ತು ಈ ಭಾಗದಲ್ಲಿ ಭೂಮಿ ಪೂಜೆ ಇಲ್ಲಿ ನೆರವೇರಿರುವಂಥದ್ದಾಗಿದೆ. ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಬಹಳ ವೈಯಕ್ತಿಕವಾಗಿ ಬಹಳಷ್ಟು ಇಂಟ್ರೆಸ್ಟ್ ತೋರಿಸಿ, ಗಮನವನ್ನು ಹರಿಸಿ ಪ್ರತಿಯೊಂದು ಕೆಲಸವೂ ಕೂಡ ಬಹಳ ಸುಲಲಿತವಾಗಿ ನಡೀತಾ ಇದೆ. ಜೊತೆಗೆ ಇಲ್ಲಿ ಮಳಲಿ ಗ್ರಾಮದ ಬಹುದೊಡ್ಡ ಸಮಸ್ಯೆ ಈಗ ತಾನೇ ನಮ್ಮ ರಘುವಣ್ಣನವರು ತಂದಿದ್ದಾರೆ, ನನ್ನ ಗಮನಕ್ಕೆ ತಂದಿದ್ದಾರೆ. ಇದು ಏನು ಅನ್ನೋದನ್ನು ನಾನು ಅದನ್ನು ವಿಚಾರಿಸ್ತೀನಿ. ಇನ್ನು ಈ ಭಾಗದಲ್ಲಿ ಕೆಎಂಇಆರ್ಸಿಯಿಂದ ಸಾಕಷ್ಟು ಹಣವನ್ನು ತರುವಂಥದ್ದು ಮತ್ತು ಡೆವಲಪ್ಮೆಂಟ್ಗಳನ್ನು ಮಾಡುವಂಥದ್ದು ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಿ.
ರೈಲ್ವೆಗೆ ಅಕ್ರಮವಾಗಿ ಗಣಿ ಸಾಗಣೆ ಮಾಡಲು ಅದು ಮಾಡಿದ ರೋಡು ಇವತ್ತು ಜನಗಳಿಗೋಸ್ಕರ ಅಡ್ಡಾಡಕ್ಕೋಸ್ಕರ ತೊಂದರೆ ಆಗ್ತಾ ಇದೆ ಅಂತ ತಿಳಿದಂತ ಗಮನದಲ್ಲಿ ಹರಿಸಿರ್ತಕ್ಕಂಥ ನಮ್ಮ ಶಾಸಕರು ಅದನ್ನ ಇಮ್ಮಿಡಿಯೇಟ್ ಎಸ್ಟಿಮೇಟ್ ಮಾಡಿಸಿ, ಅದು ಪ್ಲಾನ್ ಅಪ್ರೂವಲ್ ಮಾಡಿಸಿ, ಸ್ಯಾಂಕ್ಷನ್ ಮಾಡಿ 4 ಕೋಟಿ ರೂಪಾಯಿ ನಿಮ್ಮೂರಿಗೆ ನೇರವಾಗಿ ನೀವು 10 ಕಿಲೋಮೀಟರ್ ಸುತ್ತರಿ ಅದನ್ನು ಬಿಟ್ಟು ನೇರವಾಗಿ ಭೀಮ್ ಸಮುದ್ರ ಮತ್ತು ಚಿತ್ರದುರ್ಗ ತಲುಪಬಹುದು ಅಂತೇಳಿ ಈ ಸಹಕಾರದ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಇನ್ನೊಮ್ಮೆ ಹೇಳ್ತಾ ಎರಡು ಮಾತು.